ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಮಹೇಶ್ ಹೋಂಡಾಶೋರೂಮ್ನಲ್ಲಿ ಹೋಂಡಾ ಕಂಪನಿಯ ನೂತನವಾಗಿ ಶೈನ್ ಹಂಡ್ರೆಡ್ ಡಿಎಕ್ಸ್ ಮತ್ತು ಸಿಬಿ ಹಂಡ್ರೆಡ್ ಒನ್ನೂರ ಇಪ್ಪತ್ತೈದು ಹಾಗೂ ಯಕ್ಟಿವಾ ಸ್ಪೆಷಲ್ ಎಡಿಷನ್ ಅನ್ನುವ ಮೂರು ಗಾಡಿಗಳನ್ನು ಚಿಂಚೋಳಿ ಪ್ರಗತಿಪರ ರೈತರಾದ ಅಶೋಕ್ ಪಾಟೀಲ್ ಅವರು ಬಿಡುಗಡೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕಿಯಾದ ಶ್ರೀದೇವಿ ಅಶೋಕ್ ಪಾಟೀಲ್, ಗೆಳೆಯ ಬಳಗದ ಮುಖಂಡರಾದ ವಿಶ್ವನಾಥ್ ಹೊಡೆಬೀರ್ನಳ್ಳಿ, ಜಗನ್ನಾಥ್ ಗಾರಂಪಳ್ಳಿ, ರಘು ಕಲ್ಲೂರ್, ಶಿಕ್ಷಕರಾದ ಜಗನ್ನಾಥ್ ಗಾರಂಪಳ್ಳಿ, ಮಹೇಶ್ ಹೋಂಡಾಶೋರೂಮ್ ಮಾಲೀಕರಾದ ಮನೋಹರ್ ಪತ್ತರ್ ಮತ್ತು ಅನೇಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಗಾಯಂತಿ ದೇವಕಿಲ ಗೀತಕಾನಿ ಧನ್ಯತೋ ಭಾರತ ಭೂಮಿ ಭಾಗಿ ಅಂತ ಹೇಳ್ತಾರೆ. ಅಂದ್ರೆ ಸ್ವರ್ಗಕ್ಕೆ ಮುಕ್ತಿಗೆ ದ್ವಾರವಾಗಿರ್ತಕ್ಕಂಥ ಭಾರತ ಇಲ್ಲಿ ಹುಟ್ಟುವುದು ದೇವತೆಗಳಿಗಿಂತ ಶ್ರೇಷ್ಠರು ಅಂತ ಹೇಳಿ ದೇವತೆಗಳೇ ಹಾಡಿ ಹೊಗಳಿರ್ತಕ್ಕಂಥದ್ದು. ಇಂಥ ಒಂದು ಪುಣ್ಯ ಭೂಮಿಯಲ್ಲಿ ನಾವೆಲ್ಲ ಜನಿಸಿದ್ದು, ಇಂಥ ಒಂದು ಒಡನಾಡಿ ಬಾಂಧವ್ಯ, ಈ ಮಕ್ಕಳ ಒಂದು ಒಡನಾಟ ಇವೆಲ್ಲ ನಮಗ್ ಸಿಕ್ಕಿದ್ದು ನಿಜಕ್ಕೂ ನಾವೆಲ್ಲ ಭಾಗ್ಯಶಾಲಿಗಳು ಅಂತ ಹೇಳ್ಬೋದು. ಅದಕ್ಕೆ ಒಂದೊಂದು ಸಾರಿ ನಾವೆಲ್ಲ ಹೇಳ್ತೀವಿ, ನಮ್ಮ ಮಕ್ಕಳು ಬಸ್ನಲ್ಲಿ ಬಂದು ಕೆಳಗಿಳಿದ ಕೂಡಲೇ ಆಟೋದವ್ನು ಬಂದ್ಬಿಡ್ತಾನ, ಆಟೋ ಚಾಲಕರು ನಮ್ಮೋರೆ, ಫೋಟೋಗ್ರಾಫರ್ ನಮ್ಮೋರೆ. ಆಮೇಲೆ ಅಡುಗೆ ಮನೆಯಲ್ಲಿ ಹೋದಾಗ, ಕಾರ್ಯಕ್ರಮಕ್ಕೆ ಹೋದಾಗ ಅಡಿಗೆ ಮಾಡೋರು ನಮ್ಮೋರೆ, ಬಡಿಸೋರು.
ಅದು ಸೈಕಲ್ ಸ್ವಂತ ಸೈಕಲ್ ಅಲ್ಲ, ಮನೋಹರ್ ಸೈಕಲ್ ಅಂಗಡಿ ಇಟ್ಟಿದ್ರು. ಅವಾಗ ಒಂದು ತಾಸಿನ ಲೆಕ್ಕದ ಮೇಲೆ ಕಿರಾಯ. ಅದು ಕೇಳಿದೆ ನಾನು ಎಷ್ಟಪ್ಪ ಅಂತಂದಿದ್ದಲ್ಲಿ ಇಪ್ಪತ್ತು ಪೈಸಕ್ಕೆ ಒಂದು ತಾಸು. ಈಗ ಇಪ್ಪತ್ತು ಪೈಸಾನೇ ಮುಳುಗೋಗ್ಯದ, ಇಪ್ಪತ್ತು ಪೈಸಾ ಯಾರೂ ನೋಡಿಲ್ಲ ಅಷ್ಟು. ಆಮೇಲೆ ಹಿಂದಿನಗಡೆಯಿಂದ ಊರಾಗ ಒಂದು ಎರಡೋ ಮೂರೋ ಎಚ್ ಡಿ ಜಾವಾ ಗಾಡಿ ಅಂತಿದ್ದು. ಅದಾದ್ಮೇಲೆ ಒಬ್ರು L I C development officer ಬಂದರು, ಅವ್ರು ರಾಜ್ದೂತ್ ಒಂದು ತಂದರು. ಅದು ಕಂಪ್ನಿ ಬೇರೆ, ಅದು ರಾಜ್ದೂತ್ ಕಂಪ್ನಿ ಜಾವಾ ಗಾಡಿ. ಈಗ ಒಂದು ಎರಡು ಮೂರು ಇದ್ದೀವಿ, ಹೊಸದು ಅನಿಸ್ತಾ ಇತ್ತು. ಒಮ್ಮೆ ನಂಬರ್ ಹಿರಿಯ ಅಧಿಕಾರಿಗಳು ಬಂದಾಗ ಆ ಎಮ್ ಐ ಟಿ ಅನ್ನೋದು ಗುಲ್ಬರ್ಗ ಬೀದರ್ಗೆ ಹೋಗೋದು ಬಸ್ ಅದು ಕೆಟ್ಟ ಹೋಗಿದ್ದಕ್ಕ ಒಂದು ಗಾಡಿ ಸಿಗ್ಲಿಲ್ಲ ಸಂಜೆ ಮಧ್ಯಾಹ್ನ ಮೂರುವರೆಗೆ.
ಅದೇ ರೀತಿ ಮೂರನೇದೇನಪ್ಪ ಅಂದ್ರೆ, ಇವತ್ತಿನ ಚಿಂಚೋಳಿ ತಾಲೂಕಿನ ಆರಾಧ್ಯ ದೇವರಾದ ಮಹಂತೇಶ್ವರ ಮಠದ ಒಂದು ಸಪ್ತ ಕಾರ್ಯಕ್ರಮದ ಖಾಂಡ್ ಕಾರ್ಯಕ್ರಮ ಇದೆ. ಇಂಥ ಒಳ್ಳೆಯ ದಿನ ಒಂದು ಕಾರ್ಯಕ್ರಮ ಮಾಡ್ಬೇಕಂತೇಳಿ ಮೂರು ವೆಹಿಕಲ್ಸ್ ಲಾಂಚ್ ಮಾಡ್ತಾ ಇದ್ವಿ ಇವತ್ತು. ಅದೇ ರೀತಿಯಾಗಿ ಈ ಮಹೇಶ್ ಹೋಂಡಾ ಶೋರೂಮ್ನ ಬೆಳವಣಿಗೆಗೆ ಪರೋಕ್ಷವಾಗಿ ಕಾರಣಕರ್ತರಾಗುವ ನಮ್ಮ ಎಲ್ಲ ಪ್ರೆಸ್ ರಿಪೋರ್ಟರ್ಸ್ಗಳಿಗೆ ಕೂಡ ಮಹೇಶ್ ಹೋಂಡಾ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ರಘು ಕಲ್ಲೂರವರು ಚಿಟ್ಟಡ ಕಂಪ್ನಿ ಎಂಪ್ಲಾಯ್ ಆಗಿರ್ತಾರೆ, ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ ಕೂಡ. ಅವರಿಗೂ ಕೂಡ ಇದೊಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ.